ಎಲ್ಲರಿಗೂ ನಮಸ್ಕಾರ. Sri Joythishya Salaha Kendra YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಚಾರ ಸಂಕ್ರಾಂತಿ ಹಬ್ಬ 2026. ಸಂಕ್ರಾಂತಿ ಹಬ್ಬವನ್ನು ಯಾವ ದಿನದಂದು ಆಚರಣೆ ಮಾಡಬೇಕೆಂದು ತುಂಬ ಜನರಲ್ಲಿ ಗೊಂದಲ ಇದೆ. ತುಂಬ ಜನ ಕ್ಯಾಲೆಂಡರ್ಗಳಲ್ಲಿ 14ನೇ ತಾರೀಕು, ತುಂಬ ಜನ ಹೇಳೋದು 15ನೇ ತಾರೀಕು, ಈ ರೀತಿ ಗೊಂದಲದಿಂದ ನನಗೂ ಕೂಡ ತುಂಬ ಜನ ಕರೆ ಮಾಡ್ತಾ ಇದ್ದೀರಾ. ಹಾಗಾಗಿ ವಿಡಿಯೋ ಮಾಡಿ ನಿಮ್ಮ ಒಂದು ಗೊಂದಲವನ್ನು ಪರಿಹರಿಸುವಂಥ ಕೆಲಸ ಮಾಡ್ತಾ ಇದ್ದೀನಿ. ನೋಡಿ, 14ನೇ ತಾರೀಕು ಬುಧವಾರ ದಿವಸ ಸಂಜೆ 3:05 ಸೂರ್ಯ ಮಕರ ರಾಶಿ ಪ್ರವೇಶ ಮಾಡ್ತಾನೆ. ಧನುಸ್ಸು ರಾಶಿಯಿಂದ ಮಕರ ರಾಶಿಗೆ ಮಧ್ಯಾಹ್ನದ ಸಮಯದಲ್ಲಿ ಪ್ರವೇಶ ಮಾಡ್ತಾ ಇರೋದ್ರಿಂದ ನಾವು 14ನೇ ತಾರೀಕು ಬೆಳಗ್ಗೆ ಸೂರ್ಯೋದಯಾದಿ ಸ್ನಾನ ಪೂಜಾದಿಗಳನ್ನು ಮಾಡಿದರೆ ಅದು ಸಂಕ್ರಾಂತಿ ಹಬ್ಬ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು 15ನೇ ತಾರೀಕು ಬೆಳಗ್ಗೆ ನಾವು ಸಂಕ್ರಮಣದ ಪೂಜೆಯನ್ನು ಮಾಡುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಈಗ ಕ್ಯಾಲೆಂಡರ್ ಪ್ರಕಾರವಾಗಿ ಭೋಗಿ ಹಬ್ಬ ಮತ್ತೆ ಈ ಕೇರಳದಲ್ಲಿ ಅಯ್ಯಪ್ಪ ಸ್ವಾಮಿ ಜ್ಯೋತಿ ಇವೆಲ್ಲ 14ನೇ ತಾರೀಕೆ ನಡೆಯುತ್ತೆ. ಆದರೆ ನಾವು ಹಬ್ಬದ ಆಚರಣೆಗಳು ಅಂತ ಬಂದಾಗ ನಾವು ಅದು ಹಬ್ಬದ ಆಚರಣೆಗಳನ್ನು 15ನೇ ತಾರೀಕು ಮಾಡುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಎಲ್ಲರೂ ಅವತ್ತಿನ ದಿವಸನೇ ಮಾಡಿ. ಹಾಗೆ ಮುಂದುವರೆದಂತೆ ಈ ಸಂಕ್ರಾಂತಿ ಹಬ್ಬದಲ್ಲಿ ನಾವು ಎಳ್ಳು ಬೆಲ್ಲವನ್ನು ಕೊಟ್ಟು ಅರಸುವಂಥದ್ದು ವಾಡಿಕೆ ಇದೆ. ಸೊ ಈ ಎಳ್ಳು ಬೆಲ್ಲದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಶೀತದಿಂದ ಮುದುಡಿದ ಶರೀರ ಈ ಎಳ್ಳು ಬೆಲ್ಲ ಇವುಗಳನ್ನು ತಿನ್ನೋದ್ರಿಂದ ನಮ್ಮ ದೇಹ ಕಾಂತಿಮಯವಾಗಿ ಪರಿವರ್ತನೆ ಆಗುತ್ತೆ. ಎಳ್ಳು ಉಷ್ಣತೆಯ ಸ್ವರೂಪವಾಗಿದ್ದು ಆರೋಗ್ಯದ ಸಂಕೇತವಾಗಿರುತ್ತೆ. ಕಹಿಯಾಗಿದ್ದರೂ ಕೂಡ ಅದು ನಮ್ಮ ಜೀವನಕ್ಕೆ, ಆರೋಗ್ಯಕ್ಕೆ ಬಹಳ ಶ್ರೇಷ್ಠವಾದ ಒಂದು ಕ್ಯಾಲ್ಸಿಯಮ್ಮು, ಕಬ್ಬಿಣಾಂಶ ಇವೆಲ್ಲವನ್ನು ದೊರಕಿಸುವಂಥ ಒಂದು ಶ್ರೇಷ್ಠವಾದ ವಸ್ತುವಾಗಿರುತ್ತೆ. ಹಾಗೆ ಬೆಲ್ಲನೂ ಅಷ್ಟೇ ಸಿಹಿ ಆಗಿದ್ದರು ನೈಸರ್ಗಿಕ ಸಿಹಿಯಾದ ವಸ್ತು ಅಂತ ಹೇಳ್ತೀವಿ. ಇದನ್ನು ಸೇವನೆ ಮಾಡೋದ್ರಿಂದ ಅವರ ಜೀರ್ಣಶಕ್ತಿ, ಚರ್ಮಕಾಂತಿ ಇವೆಲ್ಲವೂ ಕೂಡ ಹೆಚ್ಚಾಗ್ತದೆ. ಹಾಗಾಗಿ ಈ ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆ ಮಾತಾಡೋಣ ಅಂತ ಈ ಸಂಕ್ರಾಂತಿ ಹಬ್ಬದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ Sri Joythishya Salaha Kendra YouTube channel ವತಿಯಿಂದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.